ನಮಸ್ಕಾರ, TV2ಗೆ ಸ್ವಾಗತ.
ಪದ್ಮನಾಭನಗರ ಕ್ಷೇತ್ರದ ಶಾಸಕರ ಕಚೇರಿ. ಕಾರ್ಯಕ್ರಮದ ವಿಶೇಷತೆ 150 ವರ್ಷಗಳ ಇತಿಹಾಸ ಇರುವ ವಂದೇ ಮಾತರಂ ಸಂಭ್ರಮಾಚರಣೆ. ಉದ್ಘಾಟನೆ. ವಿರೋಧ ಪಕ್ಷದ ನಾಯಕರಾದ ಆರ್. ಅಶೋಕ್ ಅವರು ಭಾರತ ಮಾತೆಯ ಭಾವಚಿತ್ರಕ್ಕೆ ಹೂ ಹಾಕಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಭಾಗವಹಿಸಿದ್ದ ಪ್ರಮುಖರು ಖ್ಯಾತ ಸಂಗೀತಕಾರ ರಾಜೇಶ್ ಹಾಗೂ ಹಲವು ಮುಖಂಡರು. ಭಾಷಣ. ಹೊಸಕೆರೆಹಳ್ಳಿ ಭಾಗದ ಯುವ ಬಿಜೆಪಿ ಮುಖಂಡ ಸುಬ್ರಹ್ಮಣ್ಯ ಅವರು ವಂದೇ ಮಾತರಂ ಬಗ್ಗೆ ಗುಣಗಾನ ಮಾಡಿದರು. ಧನ್ಯವಾದ. ಕಾರ್ಯಕ್ರಮ ಏರ್ಪಡಿಸಿದ್ದ ಜನಪ್ರಿಯ ಶಾಸಕ ಹಾಗೂ ವಿರೋಧ ಪಕ್ಷದ ನಾಯಕರಾದ ಆರ್. ಅಶೋಕ್ ಅವರಿಗೆ ಸುಬ್ರಹ್ಮಣ್ಯ ಅವರು ಧನ್ಯವಾದ ಹೇಳಿದರು.
ಹಾಂ, ಓಕೆ ಸರ್.
ಒಂದೇ, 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 ಒಂದೇ. बोलो भारत माता की, बोलो भारत माता की.
ಇವತ್ತು ನಮ್ಮ ಪದ್ಮನಾಭ ಕ್ಷೇತ್ರದಲ್ಲಿ ಅಶೋಕಣ್ಣನವರ ನೇತೃತ್ವದಲ್ಲಿ ನಮ್ಮ ದೇಶದ ಒಂದು ಗೌರವ ಎತ್ತಿ ಹಿಡಿಯುವಂತಹ ಒಂದು ಕಾರ್ಯಕ್ರಮ, ಅದು ವಂದೇ ಮಾತರಂ ಎಂಬ ಕಾರ್ಯಕ್ರಮ. ಬಹಳ ಕಡಿಮೆ ಟೈಮಲ್ಲಿ ಇದನ್ನ ಪ್ರೋಗ್ರಾಮ್ ಅರೇಂಜ್ಮೆಂಟ್ ಮಾಡಿದ್ದಾರೆ. ಇದೊಂದು ಈ ತರ ಒಂದು ಪ್ರೋಗ್ರಾಮ್, ಇದು ಯಾವುದೋ ಒಂದು ರಾಜಕೀಯ ಪಕ್ಷದ ಒಂದು ಪ್ರೋಗ್ರಾಮ್ ಅಲ್ಲ. ಇದು ನಮ್ಮ ಭಾರತಾಂಬೆ, ನಮ್ಮ ಮಾತೆಯ ಒಂದು ಪ್ರೋಗ್ರಾಮು. ಇದರಲ್ಲಿ ನಮ್ಮ ವಿಜಯ್ ಪ್ರಕಾಶ್ ಅಣ್ಣನವರು ಕೂಡ ಬಂದಿದ್ರು. ವಂದೇ ಮಾತರಂ ಗೀತೆಯ ಒಂದಿಗೆ ನಮ್ಮಲ್ಲಿರುವಂತಹ ಒಂದು ದೇಶಭಕ್ತಿ ಮತ್ತೆ ಮೆಲುಕಾಕುವಂತಹ ಒಂದು ಸ್ಮರಣೆ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಇಂತಹ ಬಹಳ ಅದ್ಭುತವಾದ ಒಂದು ಪ್ರೋಗ್ರಾಮು ನಮ್ಮ ಪದ್ಮನಾಭ ಕ್ಷೇತ್ರದಲ್ಲಿ ಈ ತರ ಯಾರು ಇನಿಷಿಯೇಟಿವ್ ತಗೊಂಡಿಲ್ಲ ನನಗೆ ಗೊತ್ತಿರುವ ಹಾಗೆ. ಈ ನಮ್ಮ ತೇಜಸ್ವಿ ಸೂರ್ಯ ಅವರು ಹೇಳ್ತಾ ಇದ್ರು, ಇಂಥ ಪ್ರೋಗ್ರಾಮ್ ನ ನಮ್ಮ ನರೇಂದ್ರ ಮೋದಿಜಿ ಅವರೇನ ಕೇಳ್ಪಟ್ರೆ, ಈ ತರದೊಂದು ಪದ್ಮನಾಭ ನಡೆದಿದೆ ಅಂದ್ರೆ ಬಹಳ ಖುಷಿ ಪಡ್ತಾರೆ ಅಂತ. ಅಂದ್ರೆ ನಮ್ಮ ಪ್ರಧಾನ ಮಂತ್ರಿ ಅವರೇ ಖುಷಿ ಪಡುವಂತಹ ಒಂದು ಪ್ರೋಗ್ರಾಮು, ದೊಡ್ಡ ಪ್ರೋಗ್ರಾಮ್ ಇದು. ಬಹಳ ಸಿಂಪಲ್ ಆಗಿ ನಮ್ಮ ನೋಡಿ, ನಾವೇನೇನೋ ತೋರಣ ಕಟ್ಟಬಹುದು, ಇದ್ ಮಾಡ್ಬೋದು, ಲೈಟ್ ಅರೇಂಜ್ಮೆಂಟ್ಸ್ ಮಾಡ್ಬೋದು. ಆದ್ರೆ ನೋಡಿ, ಬರೀ ಒಂದು ನಮ್ಮ ಒಂದು ಬಾವುಟ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ. ನಮ್ಮ ಪದ್ಮನಾಭ ಇಡೀ ಕ್ಷೇತ್ರದಲ್ಲೇ ಒಂದೇನೋ ಮಿಂಚಿದಂತೆ ಇದೆ. ಇದಕ್ಕೆಲ್ಲ ಕಾರಣ ಜವಾಬ್ದಾರಿ ಎಲ್ಲ ವಹಿಸ್ಕೊಂಡಂತಹ ನಮ್ಮ ಅಶೋಕನವರ ನೇತೃತ್ವದಲ್ಲಿ ಬಹಳ ಹೆಮ್ಮೆಯ ಕೆಲಸ ಇದು. ಇದು 150 ವರ್ಷದ ವಂದೇ ಮಾತರಂ ಅಂದ್ರೆ ನಮ್ಗೆಲ್ಲರಿಗೂ ಏಕತೆ, ನಾವೆಲ್ಲ ಒಂದಾಗ್ಬೇಕು ಅಂದ್ರೆ ಈ ವಂದೇ ಮಾತರಂ ಗೀತೆನ ಹಾಡಿದ್ರೆ ಸಾಕು, ಕೇಳಿದ್ರೆ ಸಾಕು, ನಾವೆಲ್ಲ ಒಂದಾಗ್ಬೇಕು. ಯಾವ್ದಾದ್ರೂ ಒಂದು ಗೆಲುವನ್ನ ಕಾಣ್ಬೇಕು, ಹೋರಾಟ ಮಾಡ್ಬೇಕು, ನಮ್ ದೇಶಕ್ಕೋಸ್ಕರ ನಾವೇನಾದ್ರೂ ಮಾಡ್ಬೇಕು ಅಂದ್ರೆ ಈ ವಂದೇ ಮಾತರಂ ಗೀತೆ ಸಾಕು ನಮಗೆ. ಆ ಗೀತೆ ಬರೆದಂತಹ ಪುಣ್ಯಾತ್ಮ ಇವತ್ತು ನಮ್ಮ ದೇಶದ ಒಲವಿಗಾಗಿ, ಪ್ರೀತಿಗೋಸ್ಕರ, ಗೌರವಕ್ಕೋಸ್ಕರ ನಮ್ಮ ರಾಷ್ಟ್ರ ಗೀತೆಯಾಗಿ ಇದನ್ನ ಸ್ಮರಣೆ ಮಾಡಿದ್ದೀವಿ. ಇವತ್ತು ಸುಮಾರು ಸಾವಿರಾರು ಜನಗಳು ಇಲ್ಲಿ ಸೇರಿ ನಮ್ಮ ಪಕ್ಷದ ಕಚೇರಿಯಲ್ಲಿ ಅಂದ್ರೆ ನಮ್ಮ MLA ಆಫೀಸಲ್ಲಿ ಉಪಹಾರ ಕೂಡ ಇಟ್ಕೊಂಡಿದ್ದಾರೆ. ಎಲ್ಲರೂ ಸೇವಿಸಿ ಮತ್ತೆ ನಾನಾ ಶಾಲೆಗಳಿಂದ ಬಂದಿದ್ದಾರೆ. ಅಂದ್ರೆ ವೀಣೆ ಶಾಲೆ ಆಗಿರ್ಬೋದು, ಈ ಪ್ರೋಗ್ರಾಮ್ ನಡೆಸ್ಕೊಟ್ಟಂತಹ ಪ್ರಾಯೋಜಕರಾಗ್ಲಿ ಬಹಳ ಉತ್ತಮವಾಗಿ ನಡೆಸ್ಕೊಟ್ಟಿದ್ದಾರೆ. ಮತ್ತೆ ಗಣ್ಯ ವ್ಯಕ್ತಿಗಳು ಬಂದಿದ್ರು. ನಮ್ಮ ವಿಜಯ್ ಪ್ರಕಾಶ್ ಅವರು, ತೇಜಸ್ವಿ ಸೂರ್ಯ ಅವರು, ನಮ್ಮ ಅಶೋಕನ ಜೊತೆ ಕೈ ಜೋಡಿಸಿ ಈ ಪ್ರೋಗ್ರಾಮ್ ನ ಬಹಳ ಯಶಸ್ವಿ ಮಾಡಿದ್ದಾರೆ. ಅದ್ರ ಜೊತೆಗೆ ಆ ಶಾಲಾ ಮಕ್ಕಳು ಮತ್ತೆ ತಾಯಂದಿರು ಎಲ್ಲರೂ ಕೂಡ ಒಂದು ಹಬ್ಬದ ವಾತಾವರಣ ತರ ಎಲ್ಲರೂ ಸೇರ್ಕೊಂಡು ಈ ವೇದಿಕೆಯನ್ನ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಈ ತರ ಒಂದು ದೇಶದ ಒಂದು ಒಲಿವಿಗಾಗಿ, ಭಕ್ತಿಗಾಗಿ ಪ್ರೋಗ್ರಾಮ್ಗಳು ಸದಾ ನಡೀತಾ ಇರ್ಬೇಕು. ನಮ್ಮ ಕನ್ನಡ ರಾಜ್ಯೋತ್ಸವ ಜೊತೆಗೆ ಇಂತಹ ಒಂದು ದೇಶಭಕ್ತಿಯ ಪ್ರೋಗ್ರಾಮ್ಗಳು ನಡೆದ್ರೇನೆ ನಮ್ಮ ಮಕ್ಕಳಿಗೆ, ಪುಟಾಣಿ ಮಕ್ಕಳಿಗೆ ನಾವೊಂದು ಒಳ್ಳೆ ಸಂದೇಶನ ಕೊಡಕ್ಕಾಗತ್ತೆ. ದೇಶದ ಭಕ್ತಿ ಬಗ್ಗೆ ನಾವು ಒಂದು ಮಾರ್ಗದರ್ಶನ ಮಾಡಕ್ಕಾಗತ್ತೆ. ಇವತ್ತೆಲ್ಲ ಹಿರಿಕರು ಬಂದಿದ್ದಾರೆ. ಇವತ್ತು ಬಹಳ ಚೆನ್ನಾಗಾಗಿದೆ ಯಶಸ್ವಿ ಪ್ರೋಗ್ರಾಮು. ಅದಕ್ಕೆಲ್ಲರೂ ನಾವೆಲ್ಲ ಒಗ್ಗಟ್ಟಾಗಿರೋಣ. ನಾವೆಲ್ಲ ದೇಶಕ್ಕೋಸ್ಕರ ಯಾವುದೇ ತರ ಇನ್ನು ಮುಂದಕ್ಕೆ ಏನೇ ಬಂದ್ರು ಕೂಡ ನಾವೆಲ್ಲ ಒಗ್ಗಟ್ಟಾಗಿರ್ತೀವಿ. ನಮ್ಮ ಏನು ನಾವು ಸ್ವಾತಂತ್ರ್ಯಕ್ಕೋಸ್ಕರ ನಾವು ಇಷ್ಟೆಲ್ಲ ಹೋರಾಡಿ ಆವಾಗ ವಂದೇ ಮಾತರಂ ಗೀತೆಯಲ್ಲಿ ನಾವೆಲ್ಲ ಒಗ್ಗಟ್ಟಾಗಿದ್ವು, ಹಾಗೆ ಇವತ್ತು ಕೂಡ ನಮ್ಮ ದೇಶಕ್ಕೋಸ್ಕರ ನಮ್ಮ ಭಾರತ ದೇಶ ನಂಬರ್ 1 ಆಗೋದಕ್ಕೆ ನಾವೆಲ್ಲ ಒಗ್ಗಟ್ಟಾಗಿರ್ತೀವಿ ಅಂತ ಹೇಳ್ತಾ ನಮ್ಮ ಅಶೋಕನವರ ಮಾದಿಯರಲ್ಲಿ ನಮ್ಮ ಇವತ್ತು ನೋಡ್ಬೇಕಾಯ್ತು ಪ್ರೋಗ್ರಾಮ್ ಅಲ್ಲಿ ಮೆಜಾರಿಟಿ 80% ತಾಯಂದ್ರೆ ಇದ್ದಿದ್ದು, ಅಕ್ಕಂಗಿದ್ರೆ ಇದ್ದಿದ್ದು. ಸೊ 20% ಮಾತ್ರ ನಾವು ಯುವಕರಿದ್ವಿ. ಅಂದ್ರೆ ಒಗ್ಗಟ್ಟು ಇರೋದೇ, ಒಗ್ಗಟ್ಟು ಅಂದ್ರೆ ನಮ್ಮಲ್ಲಿ ಹೆಣ್ಮಕ್ಳಿಂದ, ಮಾತೆಯರಿಂದನೇ ಶುರು ಆಗೋದು. ಸೊ ಅವ್ರೆಲ್ಲಿರ್ತಾರೋ ಅಲ್ಲಿ ಸಮೃದ್ಧಿ, ಆರೋಗ್ಯ, ಐಶ್ವರ್ಯ, ಸಂಪತ್ತು ಎಲ್ಲ ಇರುತ್ತೆ ಅನ್ನೋದೊಂದು ಸಂದೇಶ. ಅವರೆಲ್ಲ ನಮ್ಮ ಮಹಾಲಕ್ಷ್ಮಿಗಳಿದ್ದಾಗೆ ಅವ್ರ ಆರೋಗ್ಯ, ಆಯುಷ್ಯ ಚೆನ್ನಾಗಿರ್ಲಿ. ಆ ತಾಯಂದ್ರೆಲ್ಲ ಬಂದು ಆಶೀರ್ವಾದ ಮಾಡಿದ್ದಾರೆ. ನಮ್ಮ ಅಶೋಕನ್ಗೂ ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ಇದೆ. ಮುಂದಿನ CM ಆಗೇ ಆಗ್ತಾರೆ ಅಂತ ನಮ್ ನಂಬಿಕೆ ಇದೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.